ಈಗ ಹೇಳಿ ಕೇಳಿ ಮಳೆಗಾಲ. ಮಳೆಗಾಲದಲ್ಲಿ ಕರೆಂಟ್ ಹೋಪಂದದ್ದು ಸರ್ವೇ ಸಾಮಾನ್ಯ. ಕರೆಂಟ್ ಹೋದರೆ ಮತ್ತೆ ಸದ್ಯಕ್ಕೆ ಬತ್ತೇ ಇಲ್ಲ. ಅದು ಹಳ್ಳಿಗಳಲ್ಲಿ 2-3 ದಿನವರೆಗೆ ಕರೆಂಟ್ ಬತ್ತಿಲ್ಲ. ಹೇಳಿದರೆ ಕರೆಂಟ್ ಕಂಬ ಎಲ್ಲ ತೋಟಲ್ಲೇ ಇಪ್ಪದು. ತೋಟಲ್ಲೇ ಇದ್ದರೆ ಅದು ಇದು ತೆಂಗಿನ ಮರ ಕೈಗೆಲ್ಲ ತಾಗಿ ಇದಾಕೊಂಡಿಪ್ಪದು. ಹಾಗೆ ಮೊದಲಿನ ಕಾಲದಲ್ಲಿ ಎಂತ ಆಗಿತ್ತು ಹೇಳಿದರೆ, ಚಿಮ್ಮೆಣ್ಣೆ ರೇಷನಿಂದ ಚಿಮ್ಮೆಣ್ಣೆ ಸಿಕ್ಕೊಂಡಿತ್ತು. ಹಾಗೆ ಆ ಚಿಮ್ಮೆಣ್ಣೆಯಲ್ಲಿ ದೀಪ ಹಚ್ಚಿಕೊಂಡಿತ್ತು. ದೀಪ ಹಚ್ಚಿಕೊಂಡು ಅದು ದಿನ ದೀಪ ಹೋದರೆ ಕತ್ತಲ ಪ್ರವೃತ್ತಿ. ಮತ್ತು ಹಾಗೆ ವಾರಕ್ಕೊಂದ್ಸರಿ ಕಟ್ಟುಗಳಿತ್ತು. ಅದು ಗೊತ್ತಿದ್ದ ವಿಷಯ ವಿಚಾರಂಗ. ಹೇಳಿದರೆ ಒಂದು ವಾರ ಒಂದು ರೀತಿ, ಇನ್ನೊಂದು ವಾರ ಇನ್ನೊಂದು ರೀತಿ. ಹೇಳಿದರೆ ಒಂದು ವಾರ ಕತ್ತಲಪ್ಪ 6:30ರಿಂದ 7 ಗಂಟೆವರೆಗೆ, ಆದಿತ್ಯವಾರದಿಂದ ಶನಿವಾರದವರೆಗೆ 6:30ರಿಂದ 7 ಗಂಟೆವರೆಗೆ ಹೋದರೆ, ಇನ್ನೊಂದು ವಾರ 7ರಿಂದ 7:30ವರೆಗೆ ಹೋಗುವಂತಹದ್ದು. ಅದು ಕಂಟಿನ್ಯೂಸ್ ಆಗಿ ಅದೇ ರೀತಿ ಅರ್ಧ ಅರ್ಧ ಗಂಟೆ ಕರೆಂಟ್ ಕಟ್ ಆಗಿತ್ತು. ಹಾಗೆ ಅದಕ್ಕೆ ಸಿದ್ಧತೆಯ ಮೊದಲೇ ಮಾಡಿಕೊಂಡಿದ್ದೆ. ಅದು ಮನೇಲಿ ಮಾಡಿಕೊಂಡಿರಕ್ಕಾಗುತ್ತು. ಹಾಗೆ ಆ ರೀತಿಯಲ್ಲಿ ಅದು ಮುಂದುವರಿಸಿಕೊಂಡಿತ್ತು. ಹಾಗೆ ಈಗ ಅದರ ಬದಲಾಗಿ ಚಾರ್ಜರ್ ಲೈಟು, ಮೇಣದ ಬತ್ತಿ, ಅದು ಇದು ಹೇಳಿ ಸುಮಾರು ಬಂತು. ಅದು ಬಾರದವಕ್ಕೆ ತುಂಬ ದೂರಲ್ಲಿಪ್ಪ ಹಳ್ಳಿಯವಕ್ಕೆಲ್ಲ ಅದು ಉಪಯೋಗ ಕಮ್ಮಿ ಇರ್ತದೆ. ಅದು ಇಲ್ಲದಲ್ಲಿ ಹೇಗೆ ಅದರ ಉಪಯೋಗ ಮಾಡದಿಪ್ಪಲ್ಲಿ ಕರೆಂಟೇ ಇರ್ತಿಲ್ಲ, ಕತ್ತಲೆ ಕೂರಕಾಗ್ತು. ಆ ಕತ್ತಲೆ ಕೂರೋ ಸಮಯದಲ್ಲಿ ಈಗ ಅದು ನಾವು ಅಂಗಡಿಯಿಂದೆಲ್ಲ ಇದು ಮದ್ದು ತಕೊಂಡು ಹೊತ್ತು, ಕುಪ್ಪಿಲಿ ಮದ್ದು ತಕೊಂಡು ಹೊತ್ತು, ಕುಟಿ ಅರಿಷ್ಟ ಎಲ್ಲ ಅರಿಷ್ಟಂಗ ಕುಪ್ಪಿಲಿ ಸಿಕ್ಕುವಂಥದ್ದು. ಹಾಗೆ ಅದನ್ನೇ ದೀಪದ ಬತ್ತಿ ಹಾಕಿ, ಚಿಮಣಿ ಎಣ್ಣೆ ಹಾಕಿ ದೀಪ ಮಾಡಿಕೊಂಡಿತ್ತು. ಈಗ ಅದರ ಬದಲಿಗೆ ಚೂರು ಚೇಂಜಸ್ಗಳನ್ನು ಮಾಡಲಾಗ್ತದೆ ನಮಗೆ. ಅದೆಂತ ಹೇಳಿದರೆ, ಅದು ಕುಪ್ಪಿಯ ಬದಲು ಕುಪ್ಪಿ ತಾಗಿಯರ ತಾಂಟಿಯರ ಹೊಡೆತು ಮತ್ತು ಇನ್ನೊಂದು ಬೇಕಾಗುತ್ತೆ ಅದಕ್ಕೆ. ಹಾಗೆ ಬೇಕಾಗಿ ಸುಲಭದಲ್ಲಿ ಅಂತ ಹೇಳಿದರೆ, ನಾವು ಕಾಯಿ ಕೆರೆದ ಕರಟ ಇರ್ತು, ಕುಪ್ಪಿಯ ಬದಲಿಗೆ ಆ ಕರಟ ಉಪಯೋಗಿಸಬೇಕು. ಹಾಗೆ ಎಣ್ಣೆ ಹೇಳಿದರೆ ಚಿಮಣಿ ಎಣ್ಣೆ ಹೆಂಗೂ ಸಿಕ್ಕುತ್ತಿಲ್ಲ, ಅದು ಗೊತ್ತಿಪ್ಪ ವಿಷಯ ವಿಚಾರಂಗ. ಅದಕ್ಕೆ ತೆಂಗಿನೆಣ್ಣೆ ಉಪಯೋಗಿಸ್ಲಿಕ್ಕೆ ನಾವು ಎಣ್ಣೆ ತಿಂಡಿಗಳ ಮಾಡಿ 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 ಅದು ಹಾಳಾಗ್ತಾ ಬತ್ತು, ಅದರ ಸ್ಮೆಲ್ ಚೇಂಜ್ ಆಗ್ತಾ ಹೋಯ್ತು. ಅದು ಆ ಎಣ್ಣೆಯ ನಾವು ಉಪಯೋಗಿಸ್ಲಿಕ್ಕು. ಆ ಎಣ್ಣೆ ಉಪಯೋಗಿಸಿಕೊಂಡು ಅದರ ಜಾಗ್ರತೆಯಲ್ಲಿ ತೆಗೆದು ಮಡಗಿದರೆ ಅದು ತುಂಬ ಸಮಯ ಬತ್ತು. ಅದು ಹೆಚ್ಚು ಕಮ್ಮಿ 4-5 ದಿನಕ್ಕೆ ಹೆಂಗೂ ಬಕ್ಕು ಅಂತ ಹೇಳಿದರೆ ಅರ್ಧ ಗಂಟೆ ಉಪಯೋಗಿಸ್ತೋಳೆ. ಆದರೆ ಹಾಗೆ ಈ ರೀತಿಯಲ್ಲಿ ಇದರ ತೆಗೆದು ಮಾಡಿಕೊಂಡ್ರೆ ಉಪಯೋಗ ಆಗ್ತದೆ. ಜಾಗ್ರತೆಯಲ್ಲಿ ತೆಗೆದು ಮಾಡಿಕೊಳ್ಳಿಕ್ಕದ್ದು ನಮ್ಮ ಮುಖ್ಯವಾದ ವಿಷಯ ವಿಚಾರಂಗಾಗಿರ್ತು. ಇದು ಎನ್ನ ಇಂದ್ರನ ದೀಪ ಕರೆಂಟ್ ಹೋದರೆ ಉಪಯೋಗಿಸುವಂತಹ ದೀಪ. ದೀಪ ಹೇಳಿದರೆ ಅದೇ, ಇದರ ಬದಲು ಕರಟ ಉಪಯೋಗಿಸಲಕ್ಕು ದೀಪದ ಇದಕ್ಕೆ. ಹಾಗೆ ಚಿಮಣಿ ಎಣ್ಣೆ ಬದಲು ಆಳ ಉತ್ತ ಇಪ್ಪಂತಹ, ಆಳ ಇಪ್ಪಂತಹ ತೆಂಗಿನೆಣ್ಣೆಯ ಉಪಯೋಗಿಸಿ ಬತ್ತಿ ಹಾಕಿ ಅದರ ಉಪಯೋಗಿಸುವಂತಹದ್ದು. ಇದು ಇಂದ್ರನ ಎನ್ನ video ಆಗಿರ್ತು. ಹೆಂಗೆ ಇದು ಎಲ್ಲರೂ ತಿಳಿಸಕ್ಕು. Likes, comment, share ಮಾಡಿ ದಯವಿಟ್ಟು. ಹಾಗೆ ಸಬ್ಸ್ಕ್ರೈಬ್ ಆಗದ್ದು ಸಬ್ಸ್ಕ್ರೈಬ್ ಆಗಲಿ ಕೇಳಿಕೊಳ್ತಾ ಎನ್ನ ಈ video ಇಲ್ಲಿಗೆ ಮುಗಿಸುತ್ತೆ. ಇನ್ನೊಂದು ವಿಡಿಯೋಲಿ ಮತ್ತೆ ಭೇಟಿಯಪ್ಪ. ಹರೇ ರಾಮ.